Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಭರವಸೆ ನಿಮಗೂ ಗೊತ್ತು, ನಮಗೂ ಗೊತ್ತು, ನಿಮಗೂ ಗೊತ್ತು, ನಮಗೂ ಗೊತ್ತು. ಕುಮಾರಸ್ವಾಮಿಯವರು ಮಾತಿನಲ್ಲಿ ರುಸ್ತುಮ್ರು, ಅನುಕಂಪ ಗಿಟ್ಸೋದ್ರಲ್ಲಿ ನಂಬರ್ ಒನ್. ಭಾಳ ಸಿಂಪ ಸಿಂಪಲ್ ಪ ಮನುಷ್ಯ ಅನ್ನೋ ಅಂಥದನ್ನ ಎಕ್ಸ್ಪೋಸ್ ಮಾಡ್ಕೊಳ್ಳೋದ್ರಲ್ಲಿ ನಂಬರ್ ಒನ್. ನಮ್ಗೆ ಅದರಿಂದ ಏನು ಹೊಟ್ಟೆ ತುಂಬಲ್ಲ ರೀ. ನಮ್ಗೇನಾರ ಕಾರ್ಯಕ್ರಮ, ನೀವು ಪ್ಯಾಂಟ್ ಹಾಕೊಂಬತ್ತೀರೋ, ಪಂಚೆ ಹಾಕೊಂಬತ್ತೀರೋ, ಸೂಟ್ ಹಾಕೊಂಬತ್ತೀರೋ, ನೀವು ಯಾವ ಕಾರಲ್ಲಿ ಬರ್ತೀರೋ, ನೀವು ಹೆಲಿಕಾಪ್ಟ್ರಲ್ಲಿ ಬರ್ತೀರೋ, ಸ್ಪೆಷಲ್ ಫ್ಲೈಟಲ್ಲಿ ಬರ್ತೀರೋ, ನಮ್ಗೆ ಅವೆಲ್ಲ ಇಲ್ಲ. ಅದರಿಂದ ಏನು ನಮ್ಮ ಹೊಟ್ಟೆ ತುಂಬಲ್ಲ ಈ ರಾಜ್ಯಕ್ಕೆ ಜನಕ್ಕೆ. ನಮ್ಗೇನಾದ್ರೂ ಈ ರಾಜ್ಯಕ್ಕೆ ಅನುಕೂಲ ಆಗುವಂಥ ಕಾರ್ಯಕ್ರಮ ಕೊಡಲಿ, ಕೊಡಿಸ್ಲಿ ರೀ. ಒಂದು ಇಪ್ಪತ್ತೈದು ಸಾವಿರ ಕೋಟಿ ನೀರಾವರಿ ಕೊಡಿಸ್ಲಿ. ಈ ಥರದ್ದು ಏನಾದ್ರು ಒಂದು ಸಮಗ್ರವಾಗಿ ರಾಜ್ಯದ ಅಭಿವೃದ್ಧಿಗೆ ಒಂದು ನ್ಯಾಷನಲ್ ಹೈವೇಗೆ ಒಂದಷ್ಟು ಕನ್ವರ್ಟ್ ಮಾಡಲಿ, ರಸ್ತೆ ಕೊಡಲಿ, ಒಂದು ಹತ್ತು ಸಾವಿರ ಕೋಟಿ ವಿಶೇಷವಾಗಿ ಏನಾದ್ರು ಒಂದು ಘೋಷಣೆ ಮಾಡ್ಬೇಕಾಯ್ತಲ್ಲ. ನಾವು ಈ ಒಂದು ಬಜೆಟ್ನಲ್ಲಿ ಕರ್ನಾಟಕಕ್ಕೆ ನೀರಾವರಿಗೋಸ್ಕರ ವಿಶೇಷವಾಗಿ ಒಂದು ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿದ್ದೀವಿ ಅಂದರೆ ನಾನೇ ಹೇಳ್ತಿದ್ದೆ ಅಭಿನಂದಿಸೋದು. ಕುಮಾರಸ್ವಾಮಿಯವರ ರೆಫರೆನ್ಸ್ ಮಾಡ್ತಾರೋ ಬಿಡ್ತಾರೋ, ಜೋಶಿ ಕುಮಾರಸ್ವಾಮಿ ಇಬ್ಬರ ಹೆಸರನ್ನು ಹಾಕಿ ಬಿಡಲಿ. ಟೋಟಲಿ ನಮ್ಮ ರಾಜ್ಯಕ್ಕಂತೂ ಅತ್ಯಂತ ಅನ್ಯಾಯ ಆಗಿದೆ. ಸಾರಿ, ನಾವು ನೀವು ಇಷ್ಟೊಂದು ಚರ್ಚೆ ಮಾಡೋ ಅವಶ್ಯಕತೆಯೇ ಇಲ್ಲ. ನಮ್ಮ ರಾಜ್ಯ ನೂರಾರು ವರ್ಷದ ನಂತರ ಅತ್ಯಂತ ಕೆಟ್ಟ ಬರಗಾಲವನ್ನು ಕಳೆದ ಬಾರಿ ಎದುರಿಸಿದಾಗಲೇ ಅವ್ರು ದುಡ್ಡು ಕೊಡಲಿಲ್ಲ. ನಾವು ಈ ಬರ ಇದರಲ್ಲಿ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಅವರಿಗೆ ಏನಾರು ಹೇಳಿದ್ರೆ ನಾನು ಕುಮಾರಸ್ವಾಮಿ ಥರ ಮಾತಾಡ್ಬೇಕಾಯ್ತದೆ. ಮೋದಿ ಹತ್ರ ಹೋಗೋ ಸಾಧ್ಯನಾ ಅನ್ನೋದನ್ನು ಫಸ್ಟ್ ಅವರು ಯೋಚನೆ ಮಾಡಬೇಕು. ಕರ್ನಾಟಕದ ಪರವಾಗಿ ಹತ್ತೊಂಬತ್ತು ಜನ ಲೋಕಸಭಾ ಸದಸ್ಯರು ಹೋಗಿ ನಿಂತ್ಕೊಂಡು ಒಂದು ದಿವಸ ಮಾತಾಡಲಿ ಸಾಕು, ಮಾಡ್ತಾರೆ. ಯಾರು ತಿಟ್ಟಿಗೆ ಮಾಡ್ತಾರೆ ಅವಾಗ? ಮಾತಾಡಬೇಕಲ್ಲ. Thank you. ಅಯ್ಯೋ ಪಾಪ, ಈಗೇನು ತಮಿಳ್ನಾಡಲ್ಲಿ ಅವರಂತ, ಈಗೇನು ತಮಿಳ್ನಾಡಲ್ಲಿ ಅವರಂತ ಈಗಲೂ ಇಲ್ಲೇ ಓಡಾಡ್ತಾವ್ರೆ. ಒಂದು ಗೃಹ ಪ್ರವೇಶ, ಮದುವೆ, ಇನ್ನೂ ಇನ್ನೂ ವಾರಕ್ಕೆ ನಾಲ್ಕು ದಿವಸ ಇಲ್ಲೇ ಇರಲಿ, ನಮಗೇನು ಬೇಜಾರಿಲ್ಲ, ನಮಗೇನು ಬೇಜಾರಿಲ್ಲ, ಇಲ್ಲೇ ಓಡಾಡಲಿ. ಒಟ್ಟು ಕರ್ನಾಟಕ ಏನು ಮಾಡ್ತಾರೆ ಅನ್ನೋದು ಮುಖ್ಯ, ಅವ್ರು ಎಲ್ಲಿದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.